ಕರ್ನಾಟಕ ರಾಜ್ಯದ ಎಲ್ಲ ನರೇಗಾ ಸಿಬ್ಬಂದಿಗಳಿಗೆ ನಮಸ್ಕಾರ. ಮಹಾತ್ಮ ಗಾಂಧಿ ಗ್ರಾಮೀಣ ಇಂಧನ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ ತರಬೇತಿ ಯಾವ ಥರ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಇದೊಂದು ವಿಡಿಯೋ ಮಾಡಿರ್ತೇನೆ ನಾನು. ಮಳೆ ನೀರು ಕೊಯ್ಲು ತಂತ್ರಜ್ಞಾನದ ಬಗ್ಗೆ ತಿಳಿಸ್ಕೊಟ್ರು, ಅದರ ಜೊತೆಗೆ ಸೌರಶಕ್ತಿ ಉಪಯೋಗಿಸೋ ಬಗ್ಗೆ ತಿಳಿಸ್ಕೊಟ್ರು. ಶಿಬಿರಾರ್ಥಿಗಳು ಉಳ್ಕೊಳಕ್ಕೆ ಅತಿಥಿ ಗೃಹ ಇದು. ತರಬೇತಿ ಸಂಸ್ಥೆಯವ್ರದ್ದೇ ಬಸ್ ಇರುತ್ತೆ. ಬಸ್ಸಲ್ಲಿ ಜಕ್ಕೂರಿಂದ ಜಯನಗರ್ಗೆ ಮಳೆ ನೀರು ಕೊಯ್ಲು ಥೀಮ್ ಪಾರ್ಕ್ ಇದೆ, ಅದನ್ನ ವೀಕ್ಷಣೆಗೆ ಕರ್ಕೊಂಡು ಹೋಗ್ತಾರೆ. ಈ ಪಾರ್ಕ್ನಲ್ಲಿ ಸುಮಾರು ಇಪ್ಪತ್ತು ರೀತಿಯ ವಿವಿಧ ಮಳೆ ನೀರು ಸಂರಕ್ಷಣೆಯ ಉದಾಹರಣೆಗಳಿವೆ. ಯಾವ ಥರ ಸಂರಕ್ಷಣೆ ಮಾಡಬೇಕನ್ನೋದು ತಿಳಿಸ್ಕೊಡ್ತಾರೆ. ಜಯನಗರದಿಂದ ವಾಪಸ್ ಜಕ್ಕೂರಿಗೆ ಕರ್ಕೊಂಡೋಗಿ ಅಲ್ಲಿ ಸೌರಶಕ್ತಿಯನ್ನು ಯಾವ ರೀತಿ ಉಪಯೋಗಿಸಬೇಕು, ಸೌರಶಕ್ತಿಯನ್ನು ಯಾವ ರೀತಿ ಸಂರಕ್ಷಿಸಬೇಕು ಅದನ್ನೆಲ್ಲ ಹೇಳ್ಕೊಡ್ತಾರೆ. ರಾತ್ರಿ ಊಟಕ್ಕೆ ಚಪಾತಿ, ಬಾಜಿ, ರೈಸ್ ಸಾಂಬಾರು ಮಾಡಿದರು. ತರಬೇತಿ ಸಂಸ್ಥೆಯು ಹದಿನಾರು ಎಕರೆ ಜಾಗದಲ್ಲಿದೆ. ಇಲ್ಲಿ ಎಲ್ಲ ಗ್ರಾಮೀಣ ಭಾಗದ ಸೊಬಗನ್ನು ಮಾಡೆಲ್ ಮುಖಾಂತರ ಮಾಡಿ ಇಟ್ಟಿದ್ದಾರೆ. ಕರಾವಳಿಯ ಕಂಬಳ ನೋಟ ಇಲ್ಲಿ ನೋಡ್ಬೋದು. ಉತ್ತರ ಕರ್ನಾಟಕದ ಗ್ರಾಮೀಣ ಭಾಗದ ಜೀವನ ಶೈಲಿಯನ್ನು ಇಲ್ಲಿ ನೋಡ್ಬೋದು. ಬುಡ್ಬುಡ್ಕೆಯ ಕಿರಾಣಿ ಅಂಗಡಿ, ಜಡೆ, ಹಳ್ಳಿ ಮದುವೆ, ಪಂಚಾಯತಿ, ಪಂಚಾಯತಿ ಕಟ್ಟೆ, ದನ ಕಟ್ಟೋದು ಹಕ್ಕಿ, ಗೌಡ್ರು, ಶಾನ್ಭೋಗ್ರು, ಲೆಕ್ಕ ಬರೆಯೋ ಕುಲಕರ್ಣಿ, ತೊಟ್ಲು, ತೊಟ್ಲು ತೂಗೋರು, ದನ ಕಟ್ಟೋ ಹಕ್ಕಿ, ಹುಲ್ಲು, ಚಿಕ್ಕ ಮಕ್ಕಳನ್ನ ಎಣ್ಣೆ ಹಚ್ಚಿ ಎರೆಯೋದು, ಮಡ್ಗಿ ಮನೆ, ಸಾಣಿಸೋದು, ಪೋಸ್ಟ್ಮ್ಯಾನು, ಕುಳ್ಳು, ಕುಳ್ಳು ತಟ್ಟೋದು, ಬಾವಿಯಿಂದ ನೀರು ಸೇದಿ ತರೋದು, ಇಸ್ತ್ರಿ ಮಾಡೋದು, ಕತ್ತೆ ಮೇಲೆ ಬಟ್ಟೆ ಒಯ್ಯೋದು. ಇಲ್ಲೊಬ್ಬರು ರಾಜಸ್ಥಾನದವರು ಜಾದೂ ಮಾಡಿದರು.
ಕೊನೆಗೆ ಒಂದು ಜಾನುವಾರು ಸಂತೆ ಇದೆ. ಎಲ್ಲ ಥರದ ಜಾನುವಾರುಗಳನ್ನು ಮಾರುಕಟ್ಟೆಗೆ ತಂದು ಮಾರುವುದು ಇದು. ಮಧ್ಯಾಹ್ನ ಮುದ್ದೆ, ಚಿಕನ್ ಸಾರು, ಚಪಾತಿ, ಹೋಳಿಗೆ, ಸ್ವೀಟು ಎಲ್ಲ ಮಾಡಿದರು. ಇನ್ಫಾರ್ಮೇಷನ್ನು ವಿಡಿಯೋ ಚೆನ್ನಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.